ಇನ್ನೊಂದು ಗುರುಗಳೇ, ಅಂದರೆ ನಾವು ಈಗ kamal haasan ಅವರ ಹೇಳಿಕೆಯನ್ನು ಆಚೆ ಇಟ್ಟು ಈ ಭಾಷೆಗಳ ಅಭಿವೃದ್ಧಿ ಹಾಗೂ ಒಂದು ಭಾಷೆ ಎಷ್ಟು ವ್ಯಾಪಕವಾಗಿ ಈ ಎಲ್ಲ ಅಂದರೆ ದ್ರಾವಿಡ ನೀವು ಹೇಳಿದ ನಾಲ್ಕು ಸಾವಿರ ವರ್ಷಗಳ ಹಿಂದಿಂದ ಬಂದು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಒಂದು ಸಂಪರ್ಕ ಭಾಷೆಯಾಗಿ ತಮಿಳು ಬೆಳೆಯಿತು, ಕರ್ನಾಟಕ ಕನ್ನಡನೂ ಬೆಳೆಯಿತು. ಅದನ್ನು ನೋಡೋದಾದರೆ ಎಲ್ಲೋ ಒಂದು ಕಡೆಗೆ ತಮಿಳಿನ ವ್ಯಾಪ್ತಿ, ಅಲ್ಲಿನ ಸಾಹಿತ್ಯ, ಅದರ ಕ್ಷೇತ್ರ ಹೆಚ್ಚು ಕನ್ನಡಕ್ಕಿಂತ ವ್ಯಾಪಕ ಆಯಿತು ಅನ್ಸಲ್ವಾ?
ಇದೆ.
ಅದಕ್ಕೇನು ಕಾರಣ ಆಗಿರ್ಬೋದು?
ಅದು ಏನಂದರೆ ನೋಡಿ, ಪ್ರಾಗ್ದ್ರಾವಿಡ ಭಾಷೆ ಅಂತ ಒಂದು ಹೇಳಿದೆಲ್ಲ, ಪ್ರಾಗ್ದ್ರಾವಿಡ ಭಾಷೆಯಿಂದ ಆ ಭಾಷೆಯನ್ನಾಡುವ ಜನರು ಬಂದು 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 ನೆಲೆ ನಿಂತು ಈಗಿನ ತಮಿಳುನಾಡು, ಈಗಿನ ಆಂಧ್ರದ ಕೆಲವು ಭಾಗಗಳು ಮತ್ತು ಒಡಿಸ್ಸಾದ ಕೋಸ್ಟ್, ಆ ಭಾಗಗಳಲ್ಲೆಲ್ಲ ನೆಲೆ ನಿಂತವರು ಒಂದು ನಿಧಾನವಾಗಿ ಮೂಲ ದ್ರಾವಿಡಕ್ಕಿಂತ ಬೇರೆಯದಾದಂಥ ಒಂದು ಭಾಷೆಯನ್ನು ಬೆಳೆಸಿಕೊಂಡರು. ಅಂದರೆ ಮೂಲ ದ್ರಾವಿಡದಿಂದ ಸಿಡಿದು ಬೇರೆಯಾಗಿ ಸ್ವತಂತ್ರವಾಗಿ ಬೆಳೆದ ಭಾಷೆಗಳಲ್ಲಿ ತಮಿಳು ಮೊದಲು, ತಮಿಳು ಮೊದಲು.
ಹ್ಞೂ ತಮ್ಮದೇ ಆದಂಥ ಒಂದು ಹ್ಞೂ ಹ್ಞೂ ಹ್ಞೂ
ಆದರೆ ತಮಿಳರಲ್ಲಿ, ತಮಿಳು ಭಾಷಿಕರಲ್ಲಿ ಒಂದು ಗುಣ ಇದೆ, ಏನು ಅಂತಂದರೆ ಭಾಷೆಯನ್ನು ಅವರು ಬಹಳ ಜತನದಿಂದ ಕಾಪಾಡ್ತಾರೆ ಅವರು.
ಹೌದು.
ಹಾಗಾಗಿ ತಮಿಳು ಭಾಷೆ ಕ್ರಿಸ್ತ ಶಕಪೂರ್ವ ಏಳು ಎಂಟನೇ ಶತಮಾನ ಅಂತ ಹೇಳ್ತಾರೆ. ಅಂದರೆ ಮೂಲ ದ್ರಾವಿಡದಿಂದ ಪ್ರತ್ಯೇಕವಾದ ಭಾಷೆ ಅದು ಹೌದಾಗಿದ್ದರು ಅವರು ಮೂಲ ಭಾಷೆಯಿಂದ ತುಂಬ ದೂರ ಬರಲಿಲ್ಲ ಅವರು.
ಹ್ಞೂ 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 ಹ್ಞೂ
ಆ ಭಾಷೆಯ ಕೆಲವು ಗುಣಗಳು, ಈಗ ಉದಾಹರಣೆಗೆ ಈಗ ಪೋಯಿರ್ಕರ್ ಋ ಬರ್ತದೆ, ವ್ಯಂಜನ ಅಂತ ಆಯ್ತು.
ಹ್ಞೂ ಹೌದು ಹೌದು
ನಾವು ಹೋಗಿದ್ದಾರೆ, ಅದನ್ನು ಸ್ವರಾಂತ್ಯ ಮಾಡಿದ್ದೀವಿ.
ಹೌದು
ವ್ಯಂಜನಾಂತ ಸ್ವರಾಂತವಾಗೋದಿದೆಯಲ್ಲ, ಇದು ಆಧುನಿಕ ಬೆಳವಣಿಗೆ. ವ್ಯಂಜನಾಂತವನ್ನೇ ಉಳಿಸಿಕೊಳ್ಳುವುದು ಹಳೆಯ ಗುಣದ ಲಕ್ಷಣ.
ಹಾಂ
ನಮ್ಮಲ್ಲಿ ಹಲ್ಮಿಡಿ ಶಾಸನ, ವಡ್ಡಾರಾಧನೆ, ಪಂಪ ಭಾರತದಲ್ಲಿ ವ್ಯಂಜನಾಂತವೇ ಇದೆ.
ಹೌದು ನಾನ್ನೂರ ಐವತ್ತು
ಆದರೆ ದ ವಚನಗಳಿಗೆ ಬಂದಾಗ ಅದು ಸ್ವರಾಂತವಾಯಿತು. ಅದು ನೋಡಿ, ವಚನಗಳು ಹನ್ನೆರಡನೇ ಶತಮಾನದಲ್ಲಿ ತುಂಬ ಕನ್ನಡವನ್ನು ಆಧುನಿಕಗೊಳಿಸಿದರು, ಅವರ ಚಳುವಳಿ
ಹಾಂ ಹೌದು, ಜನರ ಭಾಷೆಯಾಗಿ ಮಾಡುವಲ್ಲಿ ದೊಡ್ಡ ಒಂದು ಪ್ರಯತ್ನ ಆಗಿದೆ.
ಬೆಳೆಸಿದರು ಅವರು. ತುಳುವಿನಲ್ಲಿ ವ್ಯಂಜನಾಂತವೇ ಇದೆ ನೋಡಿ, ಪೋಪೆರ್ ಹೋಗುತ್ತಾರೆ, ಹಾ ಹೋ ನೋಡಿ ಅದು ವ್ಯಂಜನಾಂತ.
ಹ್ಞೂ ಹೌದು, ಅಲ್ಲೆಲ್ಲ ರ ಒಂಥರ.
ಹಾಗಾಗಿ ಈ ವ್ಯಂಜನಾಂತ ಶಬ್ದಗಳನ್ನು ಉಳಿಸಿಕೊಳ್ಳುವುದು. ಮತ್ತು ಮೂಲ ದ್ರಾವಿಡದಲ್ಲಿ ಗ ಜ ಡ ದ ಬಗಳು ಇರಲಿಲ್ಲ, ಕ ಚ ಟ ತ ಪಗಳು ಇದ್ದವು.
ಹ್ಞೂ ಹ್ಞೂ
ತಮಿಳಿನಲ್ಲಿ ಈಗಲೂ ಕೂಡ ಕ ಚ ಟ ತ ಪಗಳೇ ಇರುವುದು. ಸಂದರ್ಭ ನೋಡಿಕೊಂಡು ಅವರು ಗ ಜ ಡ ದ ಬ ಅಂತ ಹೇಳುದು. ಅವರು ಗಾಂಧಿ ಅಂತ ನೀವು ಹೇಳಿದ್ರೆ ಕಾಂತಿ ಅಂತಲೇ ಬರೆಯುವುದು ಅವರು.
ಹೌದು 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 ಹೌದು
ಯಾಕಂದ್ರೆ ದಾವು ಇಲ್ಲ. ಕನ್ನಡ ಹೆಂಗಿದೆ ಅದು ದಾ, ಯಾಕಂದ್ರೆ ಬ್ರಾಹ್ಮಿಯಿಂದ ಕನ್ನಡ ಸ್ಕ್ರಿಪ್ಟನ್ನು ತಗೊಂಡಾಗ ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಅಂದರೆ ಭಾಷೆ. ಸಾರಿ, ನಮ್ಮಲ್ಲಿ ಯಾರು ಇವತ್ತು ಭಾಷೆ ಬಗ್ಗೆ ಮಾತಾಡ್ತಾನೂ ಇಲ್ಲ, ಚರ್ಚೆನೂ ಆಗ್ತಾ ಇಲ್ಲ.
ಹಾಗಾಗಿ ನಾವು ಯಾವುದೋ ಒಂದು ಬೇರೆ ಲೋಕದ ಕುರಿತು ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತದೆ ನನಗೆ. ನೋಡಿ, ಬ್ರಾಹ್ಮಿಯಿಂದ ಕನ್ನಡ ಲಿಪಿ ಹುಟ್ಟಿಕೊಂಡಾಗ ಆ ಕಾಲದ ವಿದ್ವಾಂಸರು ಬ್ರಾಹ್ಮಿಯಲ್ಲಿರುವ ಐವತ್ತೆರಡು ಅಕ್ಷರಗಳು ಕೂಡ ಇರಲಿ ಅಂತ ಕನ್ನಡಕ್ಕೆ ಇಟ್ಟುಕೊಂಡ್ರು.
ಹ್ಞೂ
ಇದು ಆ ಕಾಲದ ಕನ್ನಡದ ಮನೋಸೆಟ್, ಅದು ಮೈಂಡ್ ಸೆಟ್.
ಹೌದು
ಅದು ಇರಲಿ ಅಂತ ಜಗಳ ಆಗಿರ್ಬೇಕು. ಏ ಇದೆಲ್ಲ ನಮಗೆ ಬೇಡ, ಇಷ್ಟು ಯಾಕೆ ಬೇಕು, ಈಗ ಶಾ ಯಾಕೆ ಬೇಕು, ಂಗಾ ಯಾಕೆ ಬೇಕು, ನ್ಯಾ ಯಾಕೆ ಹೇಳಕ್ಕೆ ಬರಲ್ಲ ನಮಗೆ.
ಹೌದು ಹೌದು
ಕೈಯಾರ ಕುಂಜ್ ಕಿಂಜಣ್ಣರೈ ಅಂತ ಹೇಳಕ್ಕೆ ಬರಲ್ಲ, ಕಿ ಅಣ್ಣರೈ ಅಂತ ಬಳುವಾರ ಮಾಮೂದು ಕುಂಜಿ ಹೇಳಕ್ಕೆ ಬರೋದನ್ನು ಒಂದು ಇಟ್ಟುಕೊಳ್ಳೋದು ಯಾಕೆ ನಾವು?
ಹೌದು ಹೌದು
ಈ ಥರ ಎಲ್ಲ ವಾದಗಳಿರ್ತವೆ. ಆದರೆ ಆ ಕಾಲದಲ್ಲಿ ಇರ್ಲಿ ಐವತ್ತೆರಡು ಅಂತ ಇಟ್ಟುಕೊಂಡ್ರು. ತಮಿಳರು ಮೂವತ್ತಾರು ಸಾಕು ಅಂತ ಇಟ್ಟುಕೊಂಡ್ರು, ನಮಗೆ ಬೇಡ ಅಂತ ಬಿಟ್ಟು.
ಹ್ಞೂ ಹ್ಞೂ ಹೌದು.
ನೋಡಿ, ಇದು ಭಾಷೆಯ ಉಗಮ ಮತ್ತು ಬೆಳವಣಿಗೆಯ ಸಂದರ್ಭದಲ್ಲಿ ಕನ್ನಡ ಭಾಷೆ ತೋರಿಸಿದ ಮತ್ತು ತಮಿಳು ಭಾಷೆ ತೋರಿಸಿದ ಭಿನ್ನತೆ. ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಲ್ಲ ನಾನು. ಆದರೆ ಮೂಲ ದ್ರಾವಿಡದಲ್ಲಿ ಯಾವ ಗುಣಗಳಿದ್ದುವೋ ಅದನ್ನು ತಮಿಳರು ಹೆಚ್ಚು ಹೆಚ್ಚು ಉಳಿಸಿಕೊಂಡರು.
ಹೆಚ್ಚು ತಮಿಳು ಬಳಕೆ ಆ ಕರ್
ಹಾ, ಕನ್ನಡದವರು ಅದನ್ನು ಸ್ವಲ್ಪ ಸ್ವಲ್ಪ ಸಂಸ್ಕೃತ ಅಂತ ತೆಕ್ಕೊಂಡಿವಿ ನಾವು, ಇಂಗ್ಲಿಷ್ ಅಂತ ತೆಕ್ಕೊಂಡಿವಿ, ಬೇಕೋ ಬೇಡವೋ ಶಾ ಸಾ ಶಾ ಎಲ್ಲ ಉಳಿಸಿಕೊಂಡ್ವಿ ಇರಲಿ ಅಂತ.
ಎಲ್ಲ. ಹೌದು
ങ ಞ ಅಂಕ ಅಂಕ ಅಂತ ಮೊದಲು ಹೆಂಗೆ ಬರಿತಿದ್ರು, ಆ ಬರೆದು ങಾ ಬರೆದು ಕಾ ಒತ್ತು ಕೊಡ್ತಾ ಇದ್ರು. ನಾವು ಆ ಞಾವನ್ನು ತೆಗೆದು ಸೊನ್ನೆ ಹಾಕಿ ಈಗ ಅಂಕ ಅಂತ ಬರೆದು ಬಿಡ್ತೀವಿ.
ಹಾಂ ಕ
ಅದನ್ನು ಅಂಕ ಅಂತಲೂ ಓದ್ಬೋದು, ಅಂಕ ಅಂತಲೂ ಓದ್ಬೋದು, ಪಂಪ ಅಂತಲೂ ಓದ್ಬೋದು, ಪಂಪ ಅಂತಲೂ ಓದ್ಬೋದು.
ಹೌದು ಹೌದು.
P A N P A pump. ಇದು ಕನ್ನಡ ಭಾಷೆ ತೋರಿಸಿದ ಒಂದು ಗುಣ. ಹಾಗಾಗಿ ಮೂಲ ದ್ರಾವಿಡ ಭಾಷೆಗೆ ಹತ್ತಿರವಾಗಿರುವಂಥ ತಮಿಳು ಭಾಷೆಯನ್ನ ಅತ್ಯಂತ ಜತನದಿಂದ ಕಾಯ್ದುಕೊಂಡು ಬಂದಂಥ ತಮಿಳರು ಸಹಜವಾಗಿ ತನ್ನ ಭಾಷೆಯನ್ನು ಕೆಡಿಸುವುದಕ್ಕೆ ನಿರಂತರವಾಗಿ ಕೆಲಸ ಮಾಡಿದ್ದಾರೆ.
ಹೀಗಾಗಿ ಎಲ್ಲೋ
ಇವತ್ತು ತಮಿಳು ಭಾಷೆ ಎಂಬುದು ತಮಿಳುನಾಡಿನಲ್ಲಿ ಮಾತ್ರ ಅಲ್ಲ, ಶ್ರೀಲಂಕಾದಲ್ಲಿದೆ, ಮಲೇಷ್ಯಾದಲ್ಲಿದೆ, ಇಂಡೋನೇಷ್ಯಾದಲ್ಲಿದೆ, ಸಿಂಗಾಪುರದಲ್ಲಿದೆ, ಅಮೇರಿಕದ ಹತ್ತೊಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ತಮಿಳು ಪೀಠಗಳಿವೆ.
ಹೌದು, ಮಲೇಷ್ಯಾ, ಸಿಂಗಪುರ, ಹೌದು ಹೌದು.
ಉತ್ತರ ಭಾರತದ ಸೆಂಟ್ರಲ್ ಯೂನಿವರ್ಸಿಟಿಗಳಲ್ಲಿ ಎಲ್ಲ ಕಡೆ ತಮಿಳು ಪೀಠಗಳಿವೆ. ವಾರಣಾಸಿಯಲ್ಲಿದೆ, ಜೆ ಎನ್ ಯುನಲ್ಲಿದೆ, ಡೆಲ್ಲಿ ಯೂನಿವರ್ಸಿಟಿಲಿದೆ. ಕನ್ನಡ ಎಲ್ಲಿದೆ? ಎಲ್ಲಿಯೂ ಇಲ್ಲ. ಅಯೋವಾ ಯೂನಿವರ್ಸಿಟಿಲಿ ಒಂದು ಕನ್ನಡ ಪೀಠ ಡಿ ಆರ್ ನಾಗರಾಜ್ ಇದ್ದಾಗಿತ್ತು, ಅವರು ತೀರೋದ ಮೇಲೆ ಮುಚ್ಚೋಯ್ತದು. ಶಿಕಾಗೋದಲ್ಲಿ ಕನ್ನಡ ಪೀಠ ಇರಲಿಲ್ಲ, ಆದರೆ ಏಕೆ ರಾಮಾನುಜನ್ ಇದ್ರು, ಅವರು ಸ್ವಲ್ಪ ಕನ್ನಡದ ಬಗ್ಗೆ ಮಾತಾಡ್ತಿದ್ರು, ಅವರು ಹೋದ ಮೇಲೆ ಅದರ ಕತೆ ಮುಗಿಯಿತು.
ಇಲ್ಲೇ ಇರುವಂಥ ಒಂದು ಕನ್ನಡ ವಿಶ್ವವಿದ್ಯಾಲಯಕ್ಕೆ ನಾವು ಸರಿಯಾಗಿ ಅನುದಾನ ಕೊಟ್ಟು ಅದನ್ನು ಸಂಶೋಧನೆ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಅನುದಾನ ಕೊಡೋಕ್ಕಾಗಿಲ್ಲ, ಕನ್ನಡ ಅಧ್ಯಯನ ಪೀಠಗಳೆಲ್ಲ ಮುಚ್ಚುತ್ತಾ ಇವೆ.
ಇದು ದುರಂತ ಇದೆ ಆ್ಯಕ್ಚುಲಿ.
ಹೀಗಾಗಿ ತಮಿಳರು ಆ ಮೂಲ ಅಂಶವನ್ನು ಉಳಿಸಿಕೊಂಡು ಅದರ ಬಗ್ಗೆ ಭಾವನಾತ್ಮಕವಾಗಿ ಬಹಳ ಸ್ವಾಭಿಮಾನದಿಂದ ಬೆಳೆಸಿದ್ದರಿಂದ ಕನ್ನಡ ತಮಿಳು ಬಹಳ ವ್ಯಾಪಕವಾಗಿ ಬೆಳೆದಿದೆ.
ಕನೆಕ್ಟೆಡ್ ಇದೆ.
ಮತ್ತು ಮೂಲ ದ್ರಾವಿಡಕ್ಕೆ ಹತ್ತಿರವಾಗಿದ್ದು ಬ್ರಾಹ್ಮಿ ಲಿಪಿಯನ್ನು ಅವರು ಕೂಡ ತೆಕ್ಕೊಂಡು ಕ್ರಿಸ್ತಶಕ ಅಂದರೆ ಅದು ಮೂಲ ದ್ರಾವಿಡದಿಂದ ಕ್ರಿಸ್ತಶಕ ಪೂರ್ವ ಏಳು ಎಂಟನೇ ಶತಮಾನಕ್ಕೆ ಅದು ಬೇರೆ ಆಗಿದೆ.
ಹ್ಞೂ ಹ್ಞೂ ಆನಂತರ
ಕನ್ನಡ ಬೇರೆ ಆದ್ದು ಕ್ರಿಸ್ತ ಶಕ ಎರಡನೇ ಶತಮಾನಕ್ಕೆ. ಅಂದರೆ ತಮಿಳು ಮೂಲ ದ್ರಾವಿಡದಿಂದ ಬೇರೆಯಾದಕ್ಕೂ ಕನ್ನಡ ಬೇರೆಯಾದ ಕಾಲಕ್ಕೂ ಅಟ್ಲೀಸ್ಟ್ ಏಳುನೂರು ವರ್ಷಗಳ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಏಳುನೂರು ವರ್ಷ ಸಣ್ಣ, ನಮಗೆ ಹೇಳುವಾಗ ಏಳುನೂರು ಸುಲಭ ಅಂತ ಕಾಣ್ತದೆ, ಆದರೆ ಏಳುನೂರು ತುಂಬ ಇದು.
ಹೌದು ಹೌದು, ಹ್ಯೂಜ್ ಪೀರಿಯಡ್.
ನಮ್ಮದು ಎರಡನೇ ಶತಮಾನದಷ್ಟೊತ್ತಿಗೆ ಭಾಷೆ ಮೊದಲು ಇದ್ದಿರಬೇಕು, ಆದರೆ ಎರಡನೇ ಶತಮಾನಕ್ಕೆ ಸ್ವತಂತ್ರವಾಗಿ ಬೆಳೀತಾ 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 ಕ್ರಿಸ್ತ ಶಕ ನಾನೂರ ಐವತ್ತಕ್ಕಾಗುವಾಗ ನಮಗೆ ಹಲ್ಮಿಡಿ ಶಾಸನ ಬಂತು ನೋಡಿ.
ಹೌದು ಹೌದು, ಅದರಲ್ಲೇ
ಹಲ್ಮಿಡಿ ಶಾಸನ ಜಯತಿ ಶ್ರೀ ಪರಿಷ್ವಂಗ ಶಾರ್ಂಗಮ್ಯಾನತಿರಚ್ಯುತಃ ದಾನವಾಕ್ಷ್ಣೋರ್ಯುಗಾಂತಾಗ್ನಿ ಶಿಷ್ಟಾನಾಂತ ಸುದರ್ಶನ ಅಂತ ಸಂಸ್ಕೃತದಿಂದಲೇ ಆರಂಭ ಆಗುತ್ತೆ. ಅಂದ್ರೆ ಅಷ್ಟು ಹೊತ್ತಿಗೆನೆ ಕನ್ನಡದ ಮೇಲೆ ಸಂಸ್ಕೃತದ ಪ್ರಭಾವ ಆಗಿತ್ತು ಆಗಿತ್ತು ನೋಡಿ.
ಆರ್ಯ ಇಂಡೋ ಆರ್ಯನ್ ಪ್ರಭಾವ ಶುರು
ತಮಿಳರು ನೀವು ಸಂಗಮ ಲಿಟ್ರೇಚರ್, ಶಿಲಪದಿಕಾರಮ್ಮು ಎಲ್ಲ ನೋಡಿದರೆ, ನೀವು ಏಕೆ ರಾಮಾನುಜನ್ ಮೊದಲಾದ ನೋಡಿದ್ರೆ ಅಗಂ ಮತ್ತು ಪುರಂ ಅಂತ ಮನೆಯ ಒಳಗಿನ ಸಾಹಿತ್ಯ ಮತ್ತು ಹೊರಗಣ ಸಾಹಿತ್ಯ, ಅವರ ಪರಿಕ್ರಮಗಳೇ ಬೇರೆ.
ಹಾಂ
ಅದು ತಮಿಳು ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ತಮಿಳು ಸಾಹಿತ್ಯ ಎಸ್ ಶೆಟ್ಟರ್ ಇದನ್ನು ಸ್ವಲ್ಪ ಕೌಂಟರ್ ಮಾಡ್ತಾರೆ. ಮತ್ತು ಐರಾವತ ಮಹಾದೇವನ್ ಎಂಬುವರು ಇಲ್ಲ ಕನ್ನಡದಿಂದ ತಮಿಳು ಪ್ರಭಾವಿತರಾಗಿದೆ ಎಂಬ ಮಾತನ್ನು ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಆದರೆ ಜನರಲ್ ಆಗಿ ನಾನು ಹೇಳುವುದು ಏನು ಅಂತಂದ್ರೆ, ತಮಿಳು ಸಾಹಿತ್ಯ ಕನ್ನಡಕ್ಕಿಂತ ಸ್ವಲ್ಪ ಪ್ರಾಚೀನ. ಎರಡನೇ ಶತಮಾನದಷ್ಟೊತ್ತಿಗೆ ಸಂಗಮ್ ಲಿಟ್ರೇಚರ್ ಬೆಳೆದಿತ್ತು. ನಮ್ಮಲ್ಲಿ ಲಿಟ್ರೇಚರ್ ಬೆಳೆದದ್ದು ಎಂಟನೇ ಶತಮಾನಕ್ಕೆ ನೋಡಿ. ನಮಗೆ ಫಸ್ಟ್ ಕೃತಿ ಕವಿರಾಜ ಮಾರ್ಗ ಸಿಕ್ಕೋದು.
ಹೌದು ಹೌದು.